ಸಾಲ್ವ್ ಮಾಡ್ತಾ ಇದ್ದೀವಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಮೊದಲ ಪ್ರಶ್ನೆ, ಬಡತನ ನಿವಾರಣೆಯ ಕ್ರಮಗಳು ಯಾವುವು? ಇಲ್ಲಿ BPL ಕಾರ್ಡ್ಗಳನ್ನು ವಿತರಣೆ ಮಾಡ್ತಾರೆ, ಪಂಚವಾರ್ಷಿಕ ಯೋಜನೆ ಆರಂಭ, ಜವಾಹರ್ ರೋಜ್ಗಾರ್ ಯೋಜನೆ ಆರಂಭ, ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಆರಂಭ, ಪ್ರಧಾನ ಮಂತ್ರಿ ಗ್ರಾಮೋದಯ ಯೋಜನೆ ಆರಂಭ, ಮಾನವ ಸಂಪತ್ತಿನ ಸರಿಯಾದ ಬಳಕೆ. ಇನ್ನು ಸಾಕ್ಷರತೆ ವೃದ್ಧಿ ಮಾಡಲಿಕ್ಕೆ ಯಾವ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಅಂತ ಪ್ರಶ್ನೆ ಬರ್ಬೋದು. ಇಲ್ಲಿ ಸರ್ವ ಶಿಕ್ಷಣ ಅಭಿಯಾನ ಜಾರಿಗೆ, ವಿಕಲಚೇತನ ಶಿಕ್ಷಣಕ್ಕೆ ಆದ್ಯತೆ, ಮಹಿಳಾ ಶಿಕ್ಷಣಕ್ಕೆ ಪ್ರಾಮುಖ್ಯತೆ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸ್ಥಾಪನೆ, ಸಾಕ್ಷರ ಭಾರತ ಕಾರ್ಯಕ್ರಮ ಆರಂಭ, ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಮಾಡಲಾಗಿದೆ. ಇನ್ನು ಭ್ರಷ್ಟಾಚಾರ ತಡೆಯಲು ಕೂಡ ಕ್ರಮಗಳನ್ನು ಕೇಳ್ತಾರೆ. ಅಲ್ಲಿ ಒಳ್ಳೆಯ ರಾಜಕೀಯ ನಾಯಕತ್ವ, ಉತ್ತಮ ಅಧಿಕಾರಿ ವರ್ಗ, ಲೋಕ್ಪಾಲ್ ಲೋಕಾಯುಕ್ತ ಸಂಸ್ಥೆ, ಅತ್ಯಂತ ಕಠಿಣ ಶಿಕ್ಷೆಗಳ ಜಾರಿಗೆ ಆಗ್ತಾ ಇದ್ದಾವೆ. ಇನ್ನು ಬಹಳ ಸಲ ಕೇಳ್ತಕ್ಕಂಥ ಕ್ವಶನ್ ಏನಪ್ಪ ಅಂದ್ರೆ, ಮಹಿಳಾ ಸ್ಥಾನಮಾನವನ್ನು ಉತ್ತಮಪಡಿಸಲಿಕ್ಕೆ ಸರ್ಕಾರದವರು ಯಾವ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಅಥವಾ ನೀವ್ಯಾವ ಕ್ರಮಗಳನ್ನು ಸೂಚಿಸ್ತೀರಾ ಅಂತ ಒಂದು ಅಪ್ಲೈಡ್ ಕ್ವಶನಲ್ಲಿನೂ ಕೂಡ ನಿಮಗೆ ಬರ್ತದೆ. ಇಲ್ಲಿ ವಿಶೇಷವಾಗಿ ಮಹಿಳೆಯರ ಸ್ಥಾನಮಾನ ಸುಧಾರಣೆಗಾಗಿ ನಾವೇನು ಹೇಳ್ಬೋದಪ್ಪ ಅಂತಂದ್ರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆರಂಭ, ಮಹಿಳಾ ಶಿಕ್ಷಣಕ್ಕೆ ಪ್ರಾಮುಖ್ಯತೆ, ಬಾಲ್ಯ ವಿವಾಹ ನಿಷೇಧ, ವರದಕ್ಷಿಣೆ ನಿಷೇಧ, ಸ್ತ್ರೀ ಶಕ್ತಿ ಕಾರ್ಯಕ್ರಮ ಜಾರಿಗೆ, ಸಾಲ ಮತ್ತು ಸಬ್ಸಿಡಿ ನೀಡಿಕೆ, ಮಹಿಳಾ ಆಯೋಗ ಆರಂಭ, ಉದ್ಯೋಗ ಮತ್ತು ರಾಜಕೀಯದಲ್ಲಿ ಮೀಸಲಾತಿ. ಇನ್ನು ಕೋಮುವಾದ ದೇಶದ ಪ್ರಗತಿಗೆ ಮಾರಕ ಹೇಗೆ ಅಂತ ಒಂದು ಪ್ರಶ್ನೆ ಬರ್ತದ. ಅಂದರೆ ಜನರಲ್ಲಿ ಅಪನಂಬಿಕೆಯನ್ನು ಹುಟ್ಟಿಸ್ತಾರೆ, ಭಯದ ವಾತಾವರಣವನ್ನು ಮೂಡಿಸ್ತಾರೆ, ಗುಂಪುಗಾರಿಕೆಗೆ ಕಾರಣವಾಗ್ತದ, ರಾಜಕೀಯ ಪೈಪೋಟಿಗೆ ಕಾರಣ, ಜೀವಹಾನಿ, ಸ್ವತ್ತು ಹಾನಿ, ದೇಶದ ಒಗ್ಗಟ್ಟು ಭಂಗ ಬರ್ತದ. ಇನ್ನು ಕೋಮುವಾದವನ್ನು ಹೇಗೆ ತಡೆಗಟ್ಟಬಹುದು ನೋಡಿ, ಏಕರೂಪದ ನಾಗರಿಕ ಸಂಹಿತೆ ಜಾರಿಯಾಗಬೇಕು, ಜಾತ್ಯತೀತ ಮನೋಭಾವಕ್ಕೆ ಪ್ರಾಶಸ್ತ್ಯ ಕೊಡಬೇಕು, ರಾಷ್ಟ್ರೀಯ ಚಿಂತನೆಗೆ ಪ್ರಾಮುಖ್ಯತೆ ಕೊಡಬೇಕು, ಎಲ್ಲ ನಾಗರಿಕರನ್ನ ಸಮಾನವಾಗಿ ನೋಡಿಕೊಳ್ಬೇಕು. ಇನ್ನು ಮುಂದಿನ ಪ್ರಶ್ನೆ, ಕಳ್ಳ ಸಾಗಾಣಿಕೆ ತಡೆಯಲು ಇರ್ತಕ್ಕಂಥ ಕ್ರಮಗಳು. ಇಲ್ಲಿ ಬದಲಿ ವಸ್ತುಗಳನ್ನು ಪೂರೈಕೆ ಮಾಡಬೇಕು, ಮಾರುಕಟ್ಟೆಗಳಲ್ಲಿ ಬೆಲೆ ನಿಯಂತ್ರಣ ಮಾಡಬೇಕು, ಸರಿಯಾದ ಆಮದು ಮತ್ತು ರಫ್ತು ಧೋರಣೆ ಅನುಸರಿಸಬೇಕು, ಕಟ್ಟುನಿಟ್ಟಿನಲ್ಲಿ ಕರಾವಳಿ ಗಸ್ತು ಪಡೆ, ಕಠಿಣ ಶಿಕ್ಷೆ, ಕಳ್ಳ ಸಾಗಾಣಿಕೆ ವಸ್ತುಗಳ ಬಹಿಷ್ಕಾರ. ಇನ್ನು ಭಾರತ ಮತ್ತು ಪಾಕಿಸ್ತಾನ ದೇಶದ ನಡುವಿನ ಸಂಬಂಧ ಅಂತ ಕೇಳಿದ್ರೆ ಬರೀರಿ, ಪಾಕಿಸ್ತಾನದ ಮಿಲಿಟರಿ ಶಾಹಿತ್ವ, ಪಾಕಿಸ್ತಾನ್ ಭಾರತದ ಮೇಲೆ 4 ಬಾರಿ ಯುದ್ಧ ಮಾಡಿದೆ. ಈ 4 ಯುದ್ಧಗಳಲ್ಲಿ ಪಾಕಿಸ್ತಾನ ಸೋತಿದೆ. ಮುಖ್ಯ ಸಮಸ್ಯೆ ಅಂದರೆ ಕಾಶ್ಮೀರ ಸಮಸ್ಯೆ, ಭಯೋತ್ಪಾದನಾ ಸಮಸ್ಯೆ, ಕಾಶ್ಮೀರದ ಅತಿಕ್ರಮಣ, ಆಮೇಲೆ ನಕ್ಸಲೀಯವಾದ, ಆಮೇಲೆ ಗಡಿ ಭಾಗದಲ್ಲಿ ನೀರಿನ ಒಂದು ಸಮಸ್ಯೆ ಅಂತಲೂ ಕೂಡ ಬರಿಬೋದು.
ಇನ್ನು ಭಾರತ ಚೀನಾದ ಒಪ್ಪಂದ ನೋಡಿ, ಚೀನಾ ಟಿಬೆಟ್ ವಶ ಮಾಡಿಕೊಂಡಿದೆ. 1962ರಲ್ಲಿ ಭಾರತದ ಮೇಲೆ ಯುದ್ಧ ಮಾಡಿದೆ. ಅರುಣಾಚಲ ಪ್ರದೇಶ ತನ್ನದು ಅಂತ ಹೇಳ್ತಾ ಇದೆ. ಭಾರತದಲ್ಲಿ ನಕ್ಸಲ್ವಾದವನ್ನು ಚೀನಾ ಪಸರಿಸ್ತಾ ಇದೆ. ಚೀನಾ ಅಣ್ವಸ್ತ್ರಗಳನ್ನು ತಯಾರಿಸ್ತಾ ಇದೆ. ಗಡಿಯಲ್ಲಿ ಚೀನಾ ಮಿಲಿಟರಿಗಳ ಅತಿಕ್ರಮಣ ನಡೀತಾನೇ ಇದೆ. ಭಾರತ ಮತ್ತು ಅಮೆರಿಕ ದೇಶದ ನಡುವಿನ ಸಂಬಂಧ ನೋಡಿ, ಪಂಚವಾರ್ಷಿಕ ಯೋಜನೆಗಳಿಗೆ ಅಮೆರಿಕ ಸಹಾಯ ಮಾಡದ, ಚೀನಾ ಆಕ್ರಮಣದ ಕಾಲದಲ್ಲಿ ಅಮೆರಿಕ ಸಹಾಯ ಮಾಡದ, ಉತ್ತಮ ವಿದೇಶಿ ವ್ಯಾಪಾರವನ್ನು ಎರಡೂ ದೇಶಗಳು ಹೊಂದಿದವ. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರಕ್ಕೆ ಸಹಾಯ, ಶಿಕ್ಷಣ ಮತ್ತು ಬಾಹ್ಯಾಕಾಶ ಕ್ಷೇತ್ರಕ್ಕೆ ಸಹಾಯ, ಜಾಗತಿಕ ಶಾಂತಿ ವಿಚಾರದಲ್ಲಿ ಸಮಾನ ಧೋರಣೆಯನ್ನು ಹೊಂದಿದವ ಭಾರತ ಮತ್ತು ಅಮೆರಿಕ. ಇನ್ನು ಭಾರತ ಮತ್ತು ಚೀನಾ ದೇಶದ ನಡುವಿನ ಸಂಬಂಧ ನೋಡಿ, ಭಾರತ ಮತ್ತು ರಷ್ಯಾದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದದ. ಚೀನಾ ದಾಳಿಯನ್ನ ರಷ್ಯಾ ಖಂಡಿಸಿದೆ. ಗೋವಾ ವಿಮೋಚನೆ ಕಾಲದಲ್ಲಿ ಸಹಾಯ ಮಾಡಿದೆ. ತಾಷ್ಕೆಂಟ್ನಲ್ಲಿ ಭಾರತ ಪಾಕಿಸ್ತಾನ ಒಪ್ಪಂದವನ್ನು ಸಹಿ ಮಾಡಿದಾವ. 20 ವರ್ಷಗಳ ಶಾಂತಿ ಒಪ್ಪಂದಕ್ಕೆ ಸಹಿ. ಭೀಲಾ ಬೋಕಾರೋ ಉಕ್ಕಿನ ಕಾರ್ಖಾನೆಗೆ ಸಹಾಯ. ಇನ್ನು ಶಸ್ತ್ರಾಸ್ತ್ರಗಳ ಪೈಪೋಟಿಯ ಪರಿಣಾಮಗಳು ಅಂತ ಕೇಳ್ತಾರ. ವಿಶ್ವದಲ್ಲಿ ಭಯದ ವಾತಾವರಣ ಸೃಷ್ಟಿ, ಜಗತ್ತಿನಲ್ಲಿ ಅಸ್ಥಿರತೆ, ಯುದ್ಧ ಸಂಭವ, ಆರ್ಥಿಕವಾಗಿ ನಷ್ಟದಾಯಕ, ಅಪಾರ ಸಾವು ನೋವು, ಜನರ ಆಸ್ತಿಪಾಸ್ತಿ ನಾಶ. ಇನ್ನು ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳು ಅಂತ ಬರ್ತಾವ. ಅದರಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸುಭದ್ರತೆ ಕಾಪಾಡೋದು, ದೇಶಗಳ ಮಧ್ಯೆ ಮೈತ್ರಿ ಬೆಳೆಸೋದು, ಮೂಲಭೂತ ಹಕ್ಕುಗಳ ಬಗ್ಗೆ ನಂಬಿಕೆ ಮೂಡಿಸೋದು, ಅಂತಾರಾಷ್ಟ್ರೀಯ ಸಮಸ್ಯೆಗಳಿಗೆ ಪರಿಹಾರ, ಅಂತಾರಾಷ್ಟ್ರೀಯ ಒಪ್ಪಂದಗಳಿಗೆ ಮನ್ನಣೆ, ಸೌಹಾರ್ದತೆಯ ಕೇಂದ್ರವಾಗಿ ಕೆಲಸ ಮಾಡೋದು ಅಂತ ಇತ್ತು. ಇನ್ನು ವಿಶ್ವಸಂಸ್ಥೆಯ 6 ಅಂಗಸಂಸ್ಥೆಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಅದರಲ್ಲಿ ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ, ದತ್ತಿ ಸಮಿತಿ, ಅಂತಾರಾಷ್ಟ್ರೀಯ ನ್ಯಾಯಾಲಯ, ಸಚಿವಾಲಯ. ನೆಕ್ಸ್ಟ್ ಸಾಮಾನ್ಯ ಸಭೆ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ಎಲ್ಲ ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳು ಇರ್ತಾರೆ. ಪ್ರತಿ ದೇಶವು 5 ಸದಸ್ಯರನ್ನ ಕಳಿಸ್ತಾರೆ. ಒಂದು ದೇಶಕ್ಕೆ ಒಂದು ಮತದ ಹಕ್ಕು ಇದೆ. ಒಬ್ಬ ಅಧ್ಯಕ್ಷ ಮತ್ತೆ 17 ಉಪಾಧ್ಯಕ್ಷರಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಅಧಿವೇಶನ ಇರ್ತದೆ. ತುರ್ತು ಅಗತ್ಯವಿದ್ದರೆ ವಿಶೇಷ ಅಧಿವೇಶನ ಕರೆಸ್ತಾರೆ. ಇನ್ನು ಭದ್ರತಾ ಸಮಿತಿ ಬಗ್ಗೆ ಒಂದು ಕ್ವಶನ್ ಬರ್ತದೆ. ಅಲ್ಲಿ ಇದು ಅತ್ಯಂತ ಪ್ರಭಾವಿ ಅಂಗ. ಒಟ್ಟು 15 ಮಂದಿ ಸದಸ್ಯರಿರ್ತಾರೆ. ಇದರಲ್ಲಿ 5 ದೇಶಗಳು ಖಾಯಂ ಸದಸ್ಯ ದೇಶಗಳು. America, Russia, England, France, China ಖಾಯಂ ದೇಶಗಳು. ಈ ಪ್ರತಿ ದೇಶಕ್ಕೆ ಒಂದು ಮತದ ಹಕ್ಕು ಇದೆ. ಆದರೆ ಖಾಯಂ ದೇಶಗಳ ಒಪ್ಪಿಗೆ ಅತ್ಯಂತ ಮುಖ್ಯ ಅನ್ನೋದನ್ನೇ ಹೇಳ್ತಾರೆ. ಇನ್ನು ಭದ್ರತಾ ಸಮಿತಿಯ ಕಾರ್ಯಗಳು ಅಂತ ಒಂದು ಪ್ರಶ್ನೆ ಬರ್ತದೆ.
ಜಗತ್ತಿನ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರ, ಅಗತ್ಯವಿದ್ದರೆ ಶಾಂತಿ ಪಾಲನಾ ಪಡೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು ನೇಮಿಸ್ತಾರೆ, ಮಹಾ ಕಾರ್ಯದರ್ಶಿ ಹುದ್ದೆಗೆ ಹೆಸರನ್ನ ಕೊಡ್ತಾರೆ. ವಿಶ್ವಸಂಸ್ಥೆಯ ಸಾಧನೆಗಳಂತ ಬಹಳ ಸಲ ಕೇಳಿದರ ಕ್ವಶನ್. ಅನೇಕ ರಾಜಕೀಯ ಸಂಘರ್ಷ ತಡೆದಿದೆ, ನಿಶಸ್ತ್ರೀಕರಣಕ್ಕೆ ಪ್ರಯತ್ನ, ಸಾಮಾಜಿಕ ಪ್ರಗತಿಗೆ ಶ್ರಮ, ವಿಶ್ವ ಬ್ಯಾಂಕ್ನ ಸಾಧನೆಗೆ ಅಪಾರವಾಗಿರ್ತಕ್ಕಂಥ ಕೆಲಸ, ಮಾನವ ಹಕ್ಕುಗಳ ಘೋಷಣೆ, ವರ್ಣಭೇದ ನೀತಿಯ ಹೋಗಲಾಡಿಸೋದು ಅಂತಲೇ ಹೇಳಿದ್ದಾರೆ. ಇನ್ನು ಸ್ವಲ್ಪ ಯುನಿಸೆಫ್ ಶುಭಾಶಯ ಪತ್ರಗಳನ್ನು ಏಕೆ ಖರೀದಿಸಬೇಕು ಅಂತ 1 ಮಾರ್ಕ್ಸಿಗೆ ಕ್ವಶನ್ ಬರ್ತದ. ಅಂದರೆ ಈ ಶುಭಾಶಯ ಪತ್ರಗಳ ಮಾರಾಟದ ಹಣವನ್ನು ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಮಕ್ಕಳ ಯೋಗಕ್ಷೇಮಕ್ಕಾಗಿ ಬಳಕೆ ಮಾಡ್ತಾರೆ. ಆ ಕಾರಣಕ್ಕಾಗಿ ಯುನಿಸೆಫ್ನ ಶುಭಾಶಯ ಪತ್ರಗಳನ್ನು ನಾವು ಖರೀದಿ ಮಾಡಬೇಕು. ಇನ್ನು ಸಾರ್ಕ್ನ ಯಾವ ನೀತಿ ಅದರ ಪ್ರಗತಿಗೆ ತೊಡಕಾಗಿದೆ ಅಂತ ಕೇಳಿದರೆ ಎಲ್ಲ ನಿರ್ಣಯಗಳು ಸದಸ್ಯ ರಾಷ್ಟ್ರಗಳ ಅವಿರೋಧದ ನೆಲೆಯಲ್ಲೇ ಇರಬೇಕು. ಸೊ ಅದೇ ಕಾರಣ ಇದೇನು ಮಾಡ್ತದಪ್ಪ ಅಂದ್ರೆ ಅದರ ಒಂದು ತೊಡಕಿಗೆ, ಪ್ರಗತಿಗೆ ತೊಡಕು ಅಡ್ಡಿಯಾಗಿದೆ ಅಂತ ಹೇಳ್ತೀವಿ. ಇಷ್ಟು ರಾಜ್ಯಶಾಸ್ತ್ರದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳೇ ಆಗಿತ್ತು. ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಮುಂದಿನ ಭಾಗಗಳಲ್ಲಿ ಸಮಾಜಶಾಸ್ತ್ರ, ಭೂಗೋಳ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನದ ಪ್ರಶ್ನೋತ್ತರಗಳನ್ನು ಖಂಡಿತವಾಗಿ ಕೊಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.